ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ಮಾಹಿತಿಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡಲಿರುವುದು ಮತ್ತು ಕೇಳಲಿರುವುದು ಕೇವಲ ಸಂಖ್ಯೆಗಳ ವರದಿ ಮಾತ್ರ ಅಲ್ಲ. ಇದು ಒಂದು ದ್ವೀಪ ದೇಶದ ಅಪಾರ ನೋವು, ಸಾವಿರಾರು ಕುಟುಂಬಗಳ ಕಣ್ಣೀರು ಮತ್ತು ದಿತ್ವಾ ಎನ್ನುವ ಚಂಡಮಾರುತ ತಂದ ದುರಂತದ ನಿಜವಾದ ಚಿತ್ರೀಕರಣವಾಗಿದೆ. ಇದು ಶ್ರೀಲಂಕಾದಲ್ಲಿ ನೂರ ಇಪ್ಪತ್ಮೂರು ಜನರನ್ನು ಬಲಿ ತೆಗೆದುಕೊಂಡ ಭೀಕರ ಚಂಡಮಾರುತ ಹಾಗೂ ಈ ಚಂಡಮಾರುತ ಈಗ ಭಾರತದತ್ತ ಬೀಸುತ್ತಿದೆ. ಇದರಿಂದ ಯಾವ ರಾಜ್ಯಗಳಿಗೆ ಪರಿಣಾಮ ಬೀರಬಹುದು? ಶ್ರೀಲಂಕಾದಲ್ಲಿನ ಮಹಾ ಅನಾಹುತ, ಮನೆಗಳನ್ನೇ ಕೊಚ್ಚಿಕೊಂಡು ಹೋದ ಪ್ರವಾಹ, ತುರ್ತು ಪರಿಸ್ಥಿತಿ ಘೋಷಣೆ, Operation Sagar Bandhu ಮೂಲಕ ಭಾರತ ನೀಡಿದ ನೆರವು ಹಾಗೂ ಮುಂದಿನ ಕೆಲವು ದಿನಗಳಲ್ಲಿ ಭಾರತ ಎದುರಿಸಬಹುದಾದ ಅಪಾಯಗಳು, ಸವಾಲುಗಳು ಮತ್ತು ಪರಿಣಾಮಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಇಂಡಿಯನ್ ಓಷನ್ನ ದಕ್ಷಿಣ ಭಾಗದಲ್ಲಿ ನಿರ್ಮಾಣವಾದ ಕಡಿಮೆ ಒತ್ತಡದ ಪ್ರದೇಶ ಕೇವಲ ಕೆಲವೇ ಗಂಟೆಗಳಲ್ಲಿ ತನ್ನ ಸ್ವರೂಪವನ್ನು ಬದಲಿಸಿತ್ತು. ಈ ಪ್ರಕ್ರಿಯೆ ಸಾಮಾನ್ಯವಾಗಿ ನಿಧಾನವಾಗಿ ನಡೆಯುತ್ತದೆ. ಆದರೆ ದ್ವೀತ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಡಿಪ್ರೆಷನ್, ಮೂವತ್ತಾರು ಗಂಟೆಗಳಲ್ಲಿ ಗಂಭೀರ ಚಂಡಮಾರುತ ಮತ್ತು ನಲವತ್ತೆಂಟು ಗಂಟೆಗಳಲ್ಲಿ ತೀವ್ರ ಸೈಕ್ಲೋನಿಕ್ ಸ್ಟ್ರೋಮ್ ಆಗಿ ಬದಲಾಗಿದೆ. ಜಗತ್ತಿನ ಹಲವಾರು ಹವಾಮಾನ ಕೇಂದ್ರಗಳನ್ನೇ ಗಾಬರಿಗೊಳ್ಳುವ ಮಟ್ಟಿಗೆ ವೇಗವಾಗಿ ಬಲವರ್ಧನೆಗೊಂಡಿತ್ತು. ಗಾಳಿಯ ವೇಗ ನೂರ ನಲವತ್ತರಿಂದ ನೂರ ಅರವತ್ತು ಕಿಲೋಮೀಟರ್ ಪರ್ ಅವರ್ ಹೊಡೆದಿತ್ತು. ಇನ್ನು ಮಳೆಯ ಪ್ರಮಾಣವಂತೂ ಹಲವಾರು ಜಿಲ್ಲೆಗಳಲ್ಲಿ ಐನೂರು ಎಂಎಂ ಮೀರಿದೆ. ಇದು ಅಪರೂಪದ ಘಟನೆಯಾಗಿದೆ. ಶ್ರೀಲಂಕಾದ ವಿಪತ್ತು ನಿರ್ವಹಣಾ ಕೇಂದ್ರ ಡಿಎಂಸಿ ನೀಡಿರುವ ಅಧಿಕೃತ ಮಾಹಿತಿಯ ಪ್ರಕಾರ ನೂರ ಇಪ್ಪತ್ಮೂರು ಜನ ಮೃತಪಟ್ಟಿದ್ದಾರೆ, ನೂರ ಮೂವತ್ತಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ. ಎಪ್ಪತ್ತೆಂಟು ಸಾವಿರ ಜನರನ್ನು ಸುರಕ್ಷಿತ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ. ಹದಿನೈದು ಸಾವಿರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನಾಶಗೊಂಡಿವೆ. ಈ ಸಂಖ್ಯೆಗಳು ಕೇವಲ ಒಂದು ದೇಶದ ಅಂಕಿಅಂಶ ಅಲ್ಲ, ಅವು ಕುಟುಂಬದ ಕಣ್ಣೀರು, ಬದುಕಿನ ನೆನಪುಗಳು ನೀರಿನಲ್ಲಿ ಕೊಚ್ಚಿ ಹೋದ ಜಾಗ. ಹಲವು ನದಿಗಳು ಒಂದೇ ಸಮಯದಲ್ಲಿ ಉಕ್ಕಿ ಹರಿಯುತ್ತಾ ಹಳ್ಳಿಗಳು, ಪಟ್ಟಣಗಳನ್ನು ಮುಚ್ಚಿಬಿಟ್ಟವು. ಅನೇಕರಿಗೆ ಹೊರಹೋಗಲು ಜಾಗವಿಲ್ಲ. ಆಸ್ಪತ್ರೆಗಳಿಗೆ ನೀರು ನುಗ್ಗಿದೆ. ಶಾಲೆಗಳನ್ನು ಆಶ್ರಯ ಕೇಂದ್ರಗಳನ್ನಾಗಿ ಮಾಡಲಾಗಿದೆ. ಮನುಷ್ಯರು ಮಾತ್ರವಲ್ಲದೆ ಕಾಡು ಜೀವಿಗಳು ಕೂಡ ದುರಂತಕ್ಕೊಳಗಾಗಿದೆ. ಉಕ್ಕಿ ಹರಿಯುತ್ತಿರುವ ನೀರಿನಲ್ಲಿ ಬೃಹತ್ ಕಾಡು ಆನೆಗಳು, ಕಾಡು ಎಮ್ಮೆಗಳು ಕೊಚ್ಚಿಕೊಂಡು ಹೋಗುತ್ತಿರುವ ದೃಶ್ಯಗಳು ಕಾಣಿಸಿಕೊಳ್ಳುತ್ತಿವೆ. ಆ ವಿಡಿಯೋದ ತುಣುಕನ್ನು ಸ್ಕ್ರೀನ್ನಲ್ಲಿ ಹಾಕುತ್ತೇನೆ, ನೋಡಿ ಬನ್ನಿ.
මොන කතාවද කලින්දු නේද?
ඔව්.
අපි බලමු ඉස්සලා දර්ශන ටික මේ කියන කතා ටික.
අයිනකට යන්න තේරෙන්නේ නෑනේ.
ඕ. අනේ දන්නේ නේද?
මොනවා වෙයිද දන්නේ. අයියෝ.
අයිනට යනවා ටික ටිකනේ. අයිනට යනවා අයිනට යනවා.
ಪ್ರಕೃತಿಯ ಕೋಪದ ಮುಂದೆ ಯಾವುದು ದೊಡ್ಡದಲ್ಲ ಎಂಬುದು ಈ ವಿಡಿಯೋ ವಿಶ್ವಕ್ಕೆ ತೋರಿಸುತ್ತಿದೆ. ವೈದ್ಯಾಧಿಕಾರಿಗಳು ಹೇಳುವಂತೆ ಆನೆಗಳ ನೈಸರ್ಗಿಕ ವಾಸಸ್ಥಳದಲ್ಲೇ ದೊಡ್ಡ ಪ್ರಮಾಣದ ನಾಶ ಸಂಭವಿಸಿದೆ ಎಂದು. ಚಂಡಮಾರುತದ ಅಬ್ಬರದಿಂದ ಇನ್ನೂರಕ್ಕೂ ಹೆಚ್ಚು ಸೇತುವೆಗಳು ಧ್ವಂಸವಾಗಿದೆ. ಎಂಟುನೂರ ತೊಂಬತ್ತು ಕಿಲೋಮೀಟರ್ ರಸ್ತೆಯ ಜಾಲಗಳು ಹಾಳಾಗಿದೆ. ಶ್ರೀಲಂಕಾದ ಅರ್ಧಕ್ಕಿಂತ ಹೆಚ್ಚು ಅಂದರೆ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ವಿದ್ಯುತ್ ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆ. ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆಗಳಿಗೆ ಭಾರೀ ಬಾಧೆ ಉಂಟಾಗಿದೆ. ಇನ್ನು ರೈಲು ಮಾರ್ಗಗಳಂತೂ ನೀರಿನಲ್ಲಿ ಮುಳುಗಿ ಹೋಗಿವೆ. ಕೆಲ ಪ್ರದೇಶಗಳಲ್ಲಂತೂ ಬೇಸಿಕ್ ಕಮ್ಯುನಿಕೇಶನ್ ಕೂಡ ಸ್ಥಗಿತಗೊಂಡಿತ್ತು. ಇದು ಮೂಲ ಸೌಕರ್ಯದ ಅಪಾರ ನಾಶ. ಶ್ರೀಲಂಕಾ ದೇಶವೇ ಸ್ಥಗಿತಗೊಂಡಂತಾಗಿದೆ. ಶ್ರೀಲಂಕಾ ಅಧ್ಯಕ್ಷ ಅನುರ್ ಕುಮಾರ್ ದಿಸಾನಾಯಕ್ ಅವರು ದೇಶದಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಸೇನೆ, ನೌಕಾಪಡೆ, ವಾಯುಪಡೆ ಎಲ್ಲರೂ ರಕ್ಷಣಾ ಕಾರ್ಯಕ್ಕೆ ಸಜ್ಜುಗೊಂಡಿದ್ದಾರೆ. ಮಣ್ಣು ಕುಸಿತ ಸಂಭವಿಸುವ ಅಪಾಯ ಅತ್ಯಂತ ಹೆಚ್ಚು ಕಾಣಿಸುತ್ತಿದೆ. ಜನರನ್ನು ಬಲವಂತವಾಗಿ ಸ್ಥಳಾಂತರಿಸುವ ಪರಿಸ್ಥಿತಿ ಎದುರಾಗಿದೆ. ತುರ್ತು ಪರಿಸ್ಥಿತಿ ಘೋಷಿಸಿ ಶ್ರೀಲಂಕಾದಾದ್ಯಂತ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಭಾರತ ಶ್ರೀಲಂಕಾ ನಡುವಿನ ಸ್ನೇಹದ ಮೌಲ್ಯವನ್ನು ತೋರಿಸುವ ರೀತಿಯಲ್ಲಿ ದುರಂತದ ಕೆಲವೇ ಗಂಟೆಗಳಲ್ಲಿ ಭಾರತ ನೆರವಿಗೆ ಧಾವಿಸಿದೆ. ಶ್ರೀಲಂಕಾದ ದುರಂತದ ಬಳಿಕ ನೆರವಿಗೆ ಬಂದ ಮೊದಲ ರಾಷ್ಟ್ರ ಭಾರತವಾಗಿದೆ. ಮೊದಲು ಐಎನ್ಎಸ್ ವಿಕ್ರಾಂತ್ ಮತ್ತು ಐಎನ್ಎಸ್ ಉದಯಗಿರಿ ಎರಡು ನೌಕೆಗಳು ತಲುಪಿದ್ದವು. ನಾಲ್ಕು ಪಾಯಿಂಟ್ ಐದು ಟನ್ ಒಣ ದಿನಸಿ, ಎರಡು ಟನ್ ತಾಜಾ ಆಹಾರ, ಔಷಧಿಗಳು, ಟಾರ್ಪೊಲಿನ್ ಮತ್ತು ತುರ್ತು ವ್ಯವಸ್ಥೆಗಳನ್ನು ಮೊದಲಿಗೆ ಮಾಡಲಾಯಿತು. ಮತ್ತು ಎರಡನೇ ಬಾರಿಗೆ C one thirty J Super Hercules ವಿಮಾನದ ಮೂಲಕ ಹನ್ನೆರಡು ಟನ್ ಮಾನವೀಯ ನೆರವನ್ನು ನೀಡಲಾಗಿದೆ. ಇದರಲ್ಲಿ ಟೆಂಟ್ಗಳು, ಕಂಬಳಿಗಳು, ನೈರ್ಮಲ್ಯ ಕಿಟ್ಗಳು ಮತ್ತು ತಿನ್ನಲು ಸಿದ್ಧವಾದ ಆಹಾರವನ್ನು Operation Sagar Bandhu ಮೂಲಕ ನೀಡಲಾಗಿದೆ. ವಿದೇಶಾಂಗ ಸಚಿವರಾದ ಡಾಕ್ಟರ್ ಜೈಶಂಕರ್ ಅವರು ಶ್ರೀಲಂಕಾ ನಮ್ಮ ಬಂಧು ರಾಷ್ಟ್ರ, ನಾವು ಅವರೊಂದಿಗೆ ನಿಲ್ಲುತ್ತೇವೆ ಎಂದು ಟ್ವೀಟ್ ಮಾಡಿದ್ದಾರೆ. ದಿತ್ವಾ ಚಂಡಮಾರುತವು ಶ್ರೀಲಂಕಾದಿಂದ ಉತ್ತರ ಪಶ್ಚಿಮ ದಿಕ್ಕಿಗೆ ಚಲಿಸಿ ಈಗ ಭಾರತವನ್ನು ಸಮೀಪಿಸುತ್ತಿದೆ. ದಿತ್ವಾ ಚಂಡಮಾರುತದಿಂದ ಅಪಾಯದಲ್ಲಿರುವ ರಾಜ್ಯಗಳೆಂದರೆ ಕೇರಳ, ತಮಿಳುನಾಡು, ಪುದುಚೇರಿ, ಆಂಧ್ರಪ್ರದೇಶದ ಕರಾವಳಿ ಭಾಗಗಳಾಗಿದೆ. ಐಎಂಡಿ ಎಚ್ಚರಿಕೆಯನ್ನು ಘೋಷಿಸಿದೆ. ಡಿಸೆಂಬರ್ ಒಂದರವರೆಗೆ ಭಾರೀ ಮಳೆ, ವೇಗ ಗಾಳಿ, ಪ್ರಬಲ ಅಲೆಗಳು ಬರುವ ನಿರೀಕ್ಷೆ ಮತ್ತು ಸಮುದ್ರದ ಪ್ರವೇಶವನ್ನು ನಿಷೇಧಿಸಿತ್ತು. ಕರಾವಳಿ ಪ್ರದೇಶಗಳಲ್ಲಿ ಪ್ರವಾಹದ ಅಪಾಯಗಳಿವೆ. ಕೇರಳದ ಅಲಪುಳ್ಳ, ಕೊಚ್ಚಿ, ಎರ್ನಾಕುಳಂ, ತಮಿಳುನಾಡಿನ ಚೆನ್ನೈ, ಕೂಡಲೂರು ಇವುಗಳಲ್ಲಿ ಮಳೆ ನೀರಿನ ಜಮಾವಣೆ ಅತಿ ವೇಗದಲ್ಲಿ ಸಂಭವಿಸಬಹುದು. ಗಾಳಿಯ ವೇಗ ಎಪ್ಪತ್ತರಿಂದ ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ತಲುಪುವ ಸಾಧ್ಯತೆ ಇದೆ. ಹಳೆಯ ಮನೆಗಳು, ಮಣ್ಣಿನ ಮನೆಗಳು ವಿಶೇಷವಾಗಿ ಅಪಾಯದಲ್ಲಿವೆ. ಕೇರಳದ ಮೀನುಗಾರರು ಹೇಳುವ ಮಾತು ಎಂದರೆ, ಚಂಡಮಾರುತಕ್ಕೆ ಸಿಕ್ಕಿಬಿಟ್ಟರೆ ಸಮುದ್ರದ ಗಡಿ ಮೀರುತ್ತದೆ, ಮನೆಗೆ ಹೋಗುವ ದಾರಿ ಮುಚ್ಚುತ್ತದೆ ಎಂದು ಹೇಳುತ್ತಾರೆ. ಚೆನ್ನೈನ ನಿವಾಸಿಗಳು ನೆರೆ ಪರಿಸ್ಥಿತಿ ಉಂಟಾದರೆ ಸಾಕು, ಒಂದು ಗಂಟೆ ಸಾಕು, ರಸ್ತೆ ನದಿಯಂತೆ ಆಗುತ್ತದೆ ಎಂದು ಹೇಳಿಕೊಂಡಿದ್ದಾರೆ. ಈ ದುರಂತ ಕೇವಲ ಒಂದು ನೈಸರ್ಗಿಕ ವಿಪತ್ತು ಅಲ್ಲ, ಇದು ಭಾರತ ಶ್ರೀಲಂಕಾ ನಡುವಿನ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುವ ಒಂದು ಸಂದರ್ಭವಾಗಿದೆ. ಭಾರತ ಒದಗಿಸಿದ ತ್ವರಿತ ನೆರವಿಗೆ ಶ್ರೀಲಂಕಾದ ಜನರು ಮತ್ತು ಸರ್ಕಾರ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ದಾರೆ. ಶ್ರೀಲಂಕಾದ ಮಾಜಿ ವಿದೇಶಾಂಗ ಸಚಿವರಿಂದ ಹಿಡಿದು ಸಾಮಾನ್ಯ ನಾಗರಿಕರವರೆಗೂ India stood by us when we needed the most ಎಂದು ಹೇಳುತ್ತಿದ್ದಾರೆ. ಹವಾಮಾನ ವರದಿಗಳು ಎರಡು ಸಾಧ್ಯತೆಗಳನ್ನು ಸೂಚಿಸುತ್ತಿವೆ. ಮೊದಲನೆಯದು, ಈ ಚಂಡಮಾರುತವು ಭಾರತಕ್ಕೆ ತಲುಪುವ ಮುನ್ನ ದುರ್ಬಲಗೊಳ್ಳಬಹುದು. ಪಶ್ಚಿಮ ಗಾಳಿಗಳ ಪ್ರಮಾಣದಿಂದ ಚಂಡಮಾರುತದ ಗಾಳಿಯ ವೇಗವು ಕುಸಿಯಬಹುದು ಎಂದು ಹೇಳುತ್ತಿದ್ದಾರೆ. ಎರಡನೆಯ ಸಾಧ್ಯತೆ ಎಂದರೆ ಭಾರತದ ಕರಾವಳಿ ಭಾಗಕ್ಕೆ ಮಳೆ, ಅಲೆ ಉಕ್ಕುವಿಕೆ, ಗಾಳಿಯ ದಾಳಿಗೆ ಭಾರತವು ಸಿಲುಕಬಹುದು. ಇದನ್ನು ಇನ್ನು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಐಎಂಡಿ ಸ್ಪಷ್ಟಪಡಿಸುವ ಸಾಧ್ಯತೆ ಇದೆ. ದಿತ್ವಾ ಚಂಡಮಾರುತವು ಶ್ರೀಲಂಕಾದಾದ್ಯಂತ ನಾಶ ಮಾಡಿದರೂ ಮಾನವೀಯತೆ, ನೆರವು, ಸ್ನೇಹ ಇದು ರಾಷ್ಟ್ರಗಳನ್ನು, ಜನರ ಹೃದಯಗಳನ್ನು ಮತ್ತು ಮತ್ತೆ ಗೆದ್ದುಕೊಳ್ಳುವಂತೆ ಮಾಡುತ್ತಿದೆ. ಭಾರತ ನೆರವಿಗೆ ನಿಂತಿದೆ. ಈಗ ಭಾರತವು ಜಾಗರೂಕವಾಗಬೇಕಾಗಿದೆ. ಮುಂದಿನ ಎಪ್ಪತ್ತೆರಡು ಗಂಟೆಗಳು ಕೇರಳ, ತಮಿಳುನಾಡು, ಪುದುಚೇರಿ, ಆಂಧ್ರ ಪ್ರದೇಶ ಎಲ್ಲ ಪ್ರದೇಶಗಳು ಐಎಂಡಿಯ ಎಚ್ಚರಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಸ್ನೇಹಿತರೆ, ದುರಂತಗಳು ನಮ್ಮನ್ನು ಕುಂದಿಸುತ್ತವೆ, ಆದರೆ ಮಾನವೀಯತೆ ನಮ್ಮನ್ನು ಮತ್ತೆ ಎಬ್ಬಿಸುತ್ತವೆ. ಶ್ರೀಲಂಕಾದ ರಕ್ಷಣಾ ಸಿಬ್ಬಂದಿಗಳು ಪ್ರವಾಹದ ಮಧ್ಯೆ, ಅಲೆಗಳ ನಡುವೆ, ಮಣ್ಣು ಕುಸಿತದ ಪ್ರದೇಶಗಳಲ್ಲಿ ಅಪಾರ ಧೈರ್ಯದಿಂದ ರಕ್ಷಣಾ ಕೆಲಸಗಳನ್ನು ಮುಂದುವರೆಸುತ್ತಿದ್ದಾರೆ. Rope rescue, air lift operations, ನೀರಿನಲ್ಲಿ ಮುಳುಗಿದ ಮನೆಗಳಿಂದ ಮಕ್ಕಳ ರಕ್ಷಣೆ ಹಾಗೂ ತುರ್ತು ವೈದ್ಯಕೀಯ ನೆರವುಗಳನ್ನು ನೀಡುತ್ತಿದ್ದಾರೆ. ಚಂಡಮಾರುತವು ಶ್ರೀಲಂಕಾಗೆ ನೀಡಿದ ಹಾನಿ ಅಪಾರವಾಗಿದೆ. ಪ್ರಾಣಹಾನಿ, ಆಸ್ತಿ ನಾಶ, ಪರಿಸರ ದುರಂತ, ಕಾಡು ಜೀವಿಗಳ ನಾಶ ಇವೆಲ್ಲದರ ನಡುವೆ ಶ್ರೀಲಂಕಾ ಒಂದು ದೊಡ್ಡ ಸಂಕಷ್ಟದ ಕಣಿವೆಯೊಳಗೆ ಜಾರಿದಂತಾಗಿದೆ. ಶ್ರೀಲಂಕಾ ಆರ್ಥಿಕ ಸಂಕಷ್ಟದಿಂದ ಹೊರಬರುವ ಪ್ರಯತ್ನದಲ್ಲಿತ್ತು. ದಿತ್ವಾ ಚಂಡಮಾರುತವು ಶ್ರೀಲಂಕಾವನ್ನು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ. ಆದಷ್ಟು ಬೇಗ ಶ್ರೀಲಂಕಾ ಈ ನಷ್ಟದಿಂದ ಚೇತರಿಸಿಕೊಳ್ಳಲಿ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.